ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುಮಿತ್ರಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನಾನು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾ ಇದ್ದೇನೆ, ನನಗೆ ದೈವವನ್ನು ದರ್ಶನ ಮಾಡಬೇಕು ಎಂಬತಕ್ಕಂಥ ಇಚ್ಛೆ ಇದೆ. ಆ ದೈವದ ದರ್ಶನವನ್ನು ನಾನು ಮಾಡಬೇಕಂದ್ರೆ ಯಾವ ರೀತಿಯಾದಂಥ ಮಂತ್ರವನ್ನು ಹೇಳಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ವಿಷಯವನ್ನು ಗಮನಿಸಿ. ಎಲ್ಲರೂ ಕೂಡ ಭಗವಂತನನ್ನು ಅರಸುತ್ತಾರೆ. ಕೋಟಿ ಕೋಟಿ ಜನ ಯಾರಿದ್ದಾರೆ ಎಲ್ಲರೂ ಕೂಡ ಭಗವಂತನ ದರ್ಶನವನ್ನು ಮಾಡಲು ಬಯಸುತ್ತಾರೆ. ಯಾಕೆಂದರೆ ಅದು ಭಗವಂತನ ಸಂತಾನ. ಅದರಿಂದಾಗಿ ಅದರ ನೈಜ ಗುಣ ಮತ್ತು ಅದರ ಹಕ್ಕು ಭಗವಂತನನ್ನು ದರ್ಶಿಸ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು. ಆದರೆ ಈ ಒಂದು ಆತ್ಮಸ್ವರೂಪದಲ್ಲಿ ಪಂಚತತ್ವದ ಮೂಲಕ ಬಂದಿಯಾಗಿರುವ ದೇಹ ಆ ನಿಜ ಭಗವಂತನ ಸ್ವರೂಪವನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಯಾರಿಗಾದರೂ ಕೂಡ ಬಲವಾದಂತಹ ಇಚ್ಛೆ ಎಂಬತಕ್ಕಂಥದ್ದು ಪ್ರಕಟವಾಗಬೇಕು. ಇಲ್ಲಿ ಗಮನಿಸಿ, ಯಾರು ಸುಮಿತ್ರಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದೀರಿ, ನೀವು ಭಗವಂತನನ್ನ ನೋಡ್ತಕ್ಕಂಥ ಬಲವಾದಂತಹ ಇಚ್ಛೆ ಎಂಬತಕ್ಕಂಥದ್ದು ಪ್ರಕಟವಾಗಬೇಕು. ಅದರ ಜೊತೆಗೆ ಪ್ರತಿಯೊಬ್ಬರು ಕೂಡ ಭಗವಂತನ ಸಂತಾನವಿರುವ ಕಾರಣ ಎಲ್ಲರಿಗೂ ಕೂಡ ದೈವದರ್ಶನ ಆಗ್ತಾ ಇಲ್ಲ, ಪಂಚತತ್ವದಲ್ಲಿ ಬಂದಿಯಾಗಿರುವ ಕಾರಣ. ಇದರಲ್ಲಿ ಬಂದಿಯಾಗಿದ್ದಂತಹ ಪಕ್ಷದಲ್ಲೂ ಕೂಡ ಆ ರೀತಿಯಾದಂತಹ ಒಂದು ಆಚರಣೆಯನ್ನು ಇಟ್ಟಿದ್ದಾರೆ. ಈಗ ಉದಾಹರಣೆಗೆ ಒಂದು ಗ್ಲಾಸ್ ತಗೊಳ್ಳೋಣ. ಒಂದು ಕಿಟಕಿಗೆ ಗ್ಲಾಸ್ ಹಾಕಿದ್ದಾರೆ. ಆ ಗ್ಲಾಸಿಗೆ ಹೊರಭಾಗದಿಂದ ಯಾವುದೋ ಒಂದು ಲೇಪನ ಮಾಡಿದ್ದಾರೆ. ಹೊರಗಡೆಯಿಂದ ನೋಡಿದ್ರೆ ಏನೂ ಕಾಣಿಸೋದಿಲ್ಲ ಒಳಗಡೆ ಇರೋರು ಯಾರುವೆ. ಆದರೆ ಒಳಗಡೆಯಿಂದ ನೋಡಿದ್ರೆ ಹೊರಗಡೆಯಿಂದ ಇರ್ತಕ್ಕಂಥವರೆಲ್ಲ ಕಾಣಿಸುತ್ತೆ. ಅದು ಗಾಜು ಗಾಜೆ. ನಿರ್ಮಾಣ ಹೇಗಾಗಿದೆ? ನಿರ್ಮಾಣ ಒಬ್ಬ ಬುದ್ಧಿವಂತನ ಕಾರ್ಯ. ಯಾವೊಬ್ಬ ಮನುಷ್ಯ ಇದ್ದಾನೆ ಅವನು ಬುದ್ಧಿವಂತನ ಕಾರ್ಯ. ಹೊರಗಡೆಯಿಂದ ನೋಡಿದ್ರೆ ಕಾಣಿಸೋದಿಲ್ಲ, ಒಳಗಡೆಯಿಂದ ನೋಡಿದ್ರೆ ಹೊರಗಡೆ ಇರ್ತಕ್ಕಂಥ ಜನ ಕಾಣಿಸ್ತಾರೆ. ಅಂದ್ರೆ ಅವನು ಸ್ವಯಂ ನಿರ್ಮಾಣ ಮಾಡಿರ್ತಕ್ಕಂಥ ಸ್ಥಿತಿ ಅದು. ಈಗ ಗ್ಲಾಸ್ ಗ್ಲಾಸೇ, ಮನುಷ್ಯ ಮನುಷ್ಯನೇ, ಎಲ್ಲರ ದೇಹದಲ್ಲೂ ಆತ್ಮ ಇದೆ, ಎಲ್ಲರ ದೇಹದಲ್ಲೂ ಪಂಚತತ್ವದಿಂದನೇ ನಿರ್ಮಾಣ ಆಗಿರೋದು. ಆದರೆ ನೀವು ಸ್ವಯಂ ಆ ರೀತಿಯಾಗಿ ನಿರ್ಮಾಣವನ್ನು ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಭಗವಂತನನ್ನ ದರ್ಶಿಸುವ ಪ್ರಬಲ ಇಚ್ಛೆ. ಆ ಇಚ್ಛೆಯ ಜೊತೆಗೆ ಯಾವುದೇ ಸ್ವಾರ್ಥ ಇರಬಾರದು. ನಿಸ್ವಾರ್ಥದಿಂದ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿ ಭಗವಂತನನ್ನ ದರ್ಶಿಸುವ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ ಭಗವಂತನ ಕೃಪೆ ಮತ್ತು ದರ್ಶನ ಲಭ್ಯ ಆಗತ್ತೆ. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕು. ಕೋಟಿ ಕೋಟಿ ಎಲ್ಲ ಇದ್ದಾರೆ, ಆದರೆ ಭಗವಂತನ ದರ್ಶನ ಸಿಗೋದಿಲ್ಲ. ಆದರೆ ಕೋಟಿ ಜನರು ಭಗವಂತನನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದಲ್ಲ, ಭಗವಂತ ನಿಮ್ಮನ್ನ ಆಯ್ಕೆ ಮಾಡಿಕೊಂಡು ದರ್ಶನವನ್ನು ಕೊಡ್ತಕ್ಕಂಥದ್ದಾಗಬೇಕು. ಆ ರೀತಿಯಾದಂಥ ಆಚರಣೆ ನಿಮಗೆ ಬೇಕು. ಆ ರೀತಿಯಾದಂಥ ಆಚರಣೆ ನಿಮ್ಮಲ್ಲಿರಬೇಕು. ಸ್ವಯಂ ಪ್ರಬಲ ಇಚ್ಛೆ, ನಿಸ್ವಾರ್ಥ ಪೂಜೆ, ಭಗವಂತನಲ್ಲಿ ಕಾಯ ವಾಚ ಮನಸ ಸಮರ್ಪಣೆ.
ಪರಿಣಾಮಗಳೇನೇ ಬರಲಿ, ಎಲ್ಲವೂ ಕೂಡ ನೈಜವಾಗಿಯೇ ನಡೀತಾ. ನಿಮ್ಮ ಪರೀಕ್ಷೆಗೋಸ್ಕರ ನಮ್ಮ ನಾವು ಕಥೆಗಳಲ್ಲಿ ಹೇಳುವಂತೆ ಈಗ ಭಕ್ತ ಸಿರಿಯಾಳ ಅಂತ ನಾವು ನೋಡ್ತೇವೆ. ಆ ಅವರ ತಲೆಯನ್ನ ಆ ಕೊನೆಗೆ ಕಟ್ ಮಾಡಿ ಹಾಕ್ತಾರೆ ಮಗುದೇನೋ ಪರೀಕ್ಷೆಗೋಸ್ಕರ. ಅದನ್ನ ಅವರು ಒನಕೆಯಲ್ಲಿ ಕುಟ್ಟಿ ಪುಡಿ ಮಾಡಿ ಅಡುಗೆಯನ್ನು ಮಾಡಬೇಕಾದಂಥ ಸಂದರ್ಭಗಳು ಕೂಡ ನಿರ್ಮಾಣ ಆಗ್ತವೆ. ಕೊನೆಗೆ ಲಾಸ್ಟಿಗೆ ಶಿವಪಾರ್ವತಿಯರ ದರ್ಶನ ಆಗಿ ಮಗುನ ಎಚ್ಚರಗೊಳಿಸ್ತಾರೆ. ಅದು ಕತೆ ಆಯಿತು ಆ ಟೈಮಲ್ಲಿ, ಆ ಪರೀಕ್ಷೆ ಆಯಿತು ಆಗಿನ ಕಾಲಕ್ಕೆ. ಆದರೆ ಈಗಿನ ಕಾಲಕ್ಕೆ ಆ ರೀತಿಯಾದಂತಹ ಘಟನೆಗಳು ಕೂಡ ನಡೀಬೋದು. ಯಾವ ರೀತಿಯಾದಂಥ ಘಟನೆಗಳು ನೈಜವಾಗಿ ನಡೀತಾ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಅಂತ ನಾನು ಹೇಳ್ತಾ ಇಲ್ಲ, ಜೀವನಕ್ಕೆ ಸಂಬಂಧಪಟ್ಟಂತೆ. ಉದಾಹರಣೆಗೆ ಆಸ್ತಿಪಾಸ್ತಿ ಇದ್ರೂ ಅದು ಹೋಗ್ತಕ್ಕಂಥದ್ದು, ವಿದ್ಯೆ ಇದ್ರೂ ಹೋಗ್ತಕ್ಕಂಥದ್ದು, ಅಧಿಕಾರ ಇದ್ರೂ ಹೋಗ್ತಕ್ಕಂಥದ್ದು, ವ್ಯಾಪಾರ ಇದ್ರೂ ಹೋಗ್ತಕ್ಕಂಥದ್ದು, ಸಂಸಾರ ಇದ್ರೂ ಹೋಗ್ತಕ್ಕಂಥದ್ದು, ಜ್ಞಾನ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಕಲುಷಿತ ಆಗ್ತಕ್ಕಂಥದ್ದು, ದೇಹದಲ್ಲಿ ರೋಗ ರುಜಿನಗಳು ಬಂದು ದೇಹದಲ್ಲಿ ಯಾವುದಾದ್ರೂ ಅಂಗಾಂಗದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಮಾನಸಿಕ ಇತ್ಯಾದಿ ಸಮಸ್ಯೆಗಳು ಕೂಡ ಬರ್ತಕ್ಕಂಥದ್ದು. ಈ ರೀತಿಯಾಗಿ ನೈಜವಾದಂತಹ ಘಟನೆಗಳು ಜೀವದ ಜೊತೆ ನಡೀತಾ. ಆ ಸಂದರ್ಭದಲ್ಲೂ ಕೂಡ ಏನೇ ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ, ಏನೇ ಬಂದಿದ್ದೆಲ್ಲ ಬರಲಿ, ನಾನಂತೂ ಬದಲಾಗೋದಿಲ್ಲ ಎಂಬ ಇಚ್ಛೆ ನಿಮಗಿರಲಿ. ಅದನ್ನೆಲ್ಲ ಕೂಡ ಸಹಜವಾಗಿ ಇದೆಲ್ಲ ಪರೀಕ್ಷೆ, ಬೇರೆ ಇನ್ನೇನಲ್ಲ. ಈ ಪರೀಕ್ಷೆಗಳನ್ನ ನೀವು ಎದುರಿಸಿದಂತಹ ಪಕ್ಷದಲ್ಲಿ, ವಿಶೇಷವಾಗಿ ಸಫಲರಾದಂತಹ ಪಕ್ಷದಲ್ಲಿ, ಆ ಪ್ರಬಲ ಇಚ್ಛೆಯಿಂದ ದೈವದ ಕೃಪೆ, ದೈವದ ದರ್ಶನ ಪ್ರಾಪ್ತಿಯಾಗತ್ತೆ. ಒಬ್ಬ ನೋಡ್ತಕ್ಕಂಥ ವಿಧಾನಕ್ಕೆ ಬುದ್ಧಿ ಇಟ್ಕೊಂಡು ಹೇಗೆ ಗಾಜನ್ನ ನಿರ್ಮಾಣ ಮಾಡ್ತಾನೆ, ಅದೇ ರೀತಿಯಾಗಿ ನೀವು ಭಗವಂತನನ್ನ ನೋಡ್ತಕ್ಕಂತಹ ಮನೋ ಇಚ್ಛೆ, ಪ್ರಬಲವಾದಂಥ ಮನೋ ಇಚ್ಛೆಯಿಂದ ಭಗವಂತ ನಿಮ್ಮ ಜೀವನದಲ್ಲಿ ಯಾವ್ಯಾವ ರೀತಿ ಸ್ಥಿತಿಗತಿ ಇರುತ್ತೋ ಹೇಳಲಿಕ್ಕೆ ಬರೋದಿಲ್ಲ. ಕುಟುಂಬ ವರ್ಗದಲ್ಲಿ ಹೇಗೆ ಹೇಗಿರ್ತೀರೋ, ಆಸ್ತಿಪಾಸ್ತಿ ಇರ್ತಾವೋ, ವಿದ್ಯಾಭ್ಯಾಸ ಇರುತ್ತೋ ಇಲ್ವೋ, ಹಾಗೆ ನಿಮ್ಮ ಗುಣಲಕ್ಷಣಗಳು ಹೇಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಆ ಎಲ್ಲರಿಂದ ಭಿನ್ನ ಭಿನ್ನವಾಗಿರುತ್ತೆ. ಅದಕ್ಕನುಸಾರವಾಗಿ ಭಿನ್ನ ಭಿನ್ನವಾದಂತಹ ಪರೀಕ್ಷೆಗಳನ್ನೇ ಎದುರು ಎದುರಿಸ್ಬೇಕಾಗತ್ತೆ. ಅದೆಲ್ಲವನ್ನೂ ಕೂಡ ನೀವು ನೈಜವಾಗಿ ಅದರಲ್ಲಿ ಗೆಲ್ತಕ್ಕಂಥದ್ದು ಒಂದೇ ಸಕಾರಾತ್ಮಕತೆ. ನೀವು ಆಚರಣೆ ಮಾಡಬೇಕಾದದ್ದು ಒಂದೇ. ಭಗವಂತ ಯಾವ ಆ್ಯಂಗಲಲ್ಲಿ ಟ್ವಿಸ್ಟ್ ಇಟ್ರು ಕೂಡ ಅಷ್ಟೇ, ನೀವು ಸಕಾರಾತ್ಮಕತೆ ಆಚರಣೆ ಮಾಡಿದ್ರೆ ಗೆದ್ದಂತೆ. ಧರ್ಮ, ಸತ್ಯನ್ಯಾಯ ಧರ್ಮ ಅಂತಕ್ಕಂಥದ್ದನ್ನು ಬಿಡಬಾರ್ದು. ಒಂದೇ ಸಕಾರಾತ್ಮಕತೆ. ಈ ಆಚರಣೆ ನೀವು ಮಾಡಿದಂಥ ಪಕ್ಷದಲ್ಲಿ ಭಗವಂತ ಯಾವುದೇ ರೀತಿಯಲ್ಲೂ ಟ್ವಿಸ್ಟ್ ಆಗಿ ಕೊಟ್ಟಂಥ ಪಕ್ಷದಲ್ಲೂ ಅಲ್ಲಿ ಗೆಲುವು ನಿಶ್ಚಿತ. ಈ ಸಂದರ್ಭದಲ್ಲಿ ನೀವು ಪ್ರಬಲವಾದಂಥ ಇಚ್ಛೆ ನಿಮಗಿದ್ದಂಥ ಪಕ್ಷದಲ್ಲಿ ದೈವಿಕ ಒಂದು ಅನುಗ್ರಹ ಕೃಪೆ ಪ್ರಾಪ್ತಿ ಆಗತ್ತಂತೆ. ಸಾತ್ವಿಕ ಪ್ರಾಪ್ತಿಯಾಗುತ್ತೆ. ಸಾತ್ವಿಕ ಮಂತ್ರಗಳನ್ನೇ ನೀವು ಹೇಳಿ, ವೈದಿಕ ಮಂತ್ರಗಳನ್ನೇ ಹೇಳಿ, ಅನ್ಯ ಮಂತ್ರಗಳನ್ನು ನೀವು ಹೇಳಲಿಕ್ಕೆ ಹೋಗಬೇಡಿ. ಬದಲಿಗೆ ಈ ಒಂದು ಧಾರ್ಮಿಕ ಮಂತ್ರಗಳೇನಿರ್ತಾವೆ ಅವು ಮನಸ್ಸಿನಿಂದ ನಿಷ್ಠೆ, ಯಮ ನಿಯಮ ಬೇಕು. ಬೆಳಗ್ಗೆ ಸಾಯಂಕಾಲ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾಯಿದೆ, ಎಂತಹ ಸಂದರ್ಭ ಬಂದಂಥ ಪಕ್ಷದಲ್ಲಿ ಲಾಸು ಲಾಭ, ಅನುಕೂಲ ಅನಾನುಕೂಲ, ದೇಹದಲ್ಲಿ ರೋಗ ನಿರೋಗ, ಮನಸ್ಸಿನಲ್ಲಿ ಆ ಸ್ಥಿತಿ ಈ ಸ್ಥಿತಿ, ಯಾವುದೇ ಸ್ಥಿತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಧಾರ್ಮಿಕ ಆಚರಣೆಗಳನ್ನು, ಪೂಜೆ ಕೈಂಕರ್ಯಗಳನ್ನು ಬಿಡಕೂಡ್ದು, ಮಂತ್ರ ಜಪತಪಗಳನ್ನು ಬಿಡಕೂಡ್ದು. ಯಾವುದೇ ಸಂದರ್ಭದಲ್ಲೂ ಯಥಾಶಕ್ತಿಮತಿ ನೀವು ನಿಷ್ಠೆಯಿಂದ ಆಚರಣೆ ಮಾಡಿದಂತಹ ಪಕ್ಷದಲ್ಲಿ ಭಗವಂತನ ಕೃಪೆಗೆ ನೀವು ಪಾತ್ರ ಆಗ್ಬೋದು, ದೇವರ ದರ್ಶನ ಲಭ್ಯ ಆಗುತ್ತೆ. ಯಾವ ಮಂತ್ರ ಹೇಳಿದರೆ ಭಗವಂತನ ದರ್ಶನ ಆಗುತ್ತೆ. ಇಡೀ ಜಗತ್ತಲ್ಲಿ ಆ ಥರ ಇಲ್ಲ. ನೀನು ನನ್ನ ಮಂತ್ರ ಹೇಳು, ನಾನು ಪ್ರಕಟವಾಗ್ತೇನೆ, ಅದೆಲ್ಲ ಹಿಂದಕ್ಕೆ ಕೊಟ್ಟಿದ್ರು. ಅವ್ರು ಸಾಧನೆ ಮಾಡಿರುವ ಕಾರಣದಿಂದ ಆ ಮಂತ್ರ ಕೊಟ್ಟಿರ್ತಾರೆ. ಅಂದರೆ ಅವರು ಆ ನಿಷ್ಠೆಯಿಂದ ಸಾಧನೆ ಮಾಡಿದ್ದಾರೆ ಅಂತ ಅರ್ಥ. ಅದಕ್ಕೋಸ್ಕರ ನೀವು ಆ ಸಾಧನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಭಗವಂತನ ಕೃಪೆ ಪ್ರಾಪ್ತಿ ಆಗುತ್ತೆ. ಆ ರೀತಿಯಾಗಿ ಈ ಮಂತ್ರ ಹೇಳಿದ್ರೆ ಪ್ರಕಟವಾಗೋದು, ಅದು ಎಲ್ಲರಿಗೂ ಸಿಗೋದಿಲ್ಲ, ಎಲ್ಲರಿಗೂ ಲಭ್ಯ ಆಗೋದಿಲ್ಲ, ಅಲಭ್ಯ ಅದೆಲ್ಲ. ಅದರಿಂದಾಗಿ ಇಂಥದ್ದೇ ಮಂತ್ರದಿಂದ ದೈವಶಕ್ತಿ ಪ್ರಕಟ ಆಗೋದಿಲ್ಲ. ನಿಮ್ಮ ಇಚ್ಛೆಯ ಮಂತ್ರಗಳಿಂದಲೂ, ವೈದಿಕ ಮಂತ್ರಗಳು ಯಾವುದೇ ಆಗಿರಬಹುದು, ಆ ಇಚ್ಛೆಯ ಮಂತ್ರಗಳಿಂದ ನಿಮಗೆ ಇದು ಬಲ ಸಿಗುತ್ತೆ. ಆ ಶಾಬರ ಮಂತ್ರಗಳನ್ನು ಈಗ ಹೇಳ್ತೇನೆ, ನನಗೆ ಸಿಗುತ್ತೆ. ಆ ಟೈಮಲ್ಲಿ ಆ ಮಂತ್ರಗಳಿಗೆ ಬಂದಿಯಾಗಿ, ಏಕೆಂದರೆ ದೈವಶಕ್ತಿ ರಚನೆ ಮಾಡಿರ್ತಾರೆ ಯಾವುದೋ ಒಂದು ಲೋಕ ಕಲ್ಯಾಣಕ್ಕೋಸ್ಕರ, ಲೋಕದ ಉದ್ಧಾರಕ್ಕೋಸ್ಕರ ಮಾಡಿರ್ತಕ್ಕಂಥ ಮಂತ್ರ. ಅದನ್ನು ಮನುಷ್ಯ ಸ್ವಾರ್ಥಕ್ಕೆ ಬಳಸ್ಲಿಕ್ಕೆ ಬರೋದಿಲ್ಲ, ಲೋಕದ ಕಲ್ಯಾಣಕ್ಕೋಸ್ಕರ ಬಳಸಬೇಕು. ಆ ರೀತಿಯಾಗಿ ಲೋಕದ ಕಲ್ಯಾಣಕ್ಕೆ ಬದಲಿಗೆ ಮನುಷ್ಯ ಸ್ವಾರ್ಥಕ್ಕೆ ಬಳಸಿದಂಥ ಪಕ್ಷದಲ್ಲಿ ಅದೇ ಪ್ರತಿಫಲ ಲಭ್ಯ ಆಗುತ್ತೆ. ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥ ಪ್ರತಿಫಲ ಏನು ಲಭ್ಯ ಆಗುತ್ತೆ ಅದೇ ಲಭ್ಯ ಆಗುತ್ತೆ ಮನುಷ್ಯನಿಗೆ, ಆದ್ರೆ ಮನುಷ್ಯನಿಗೆ ಹಾನಿಯಾಗತ್ತೆ. ಅವೆಲ್ಲ ಉಗ್ರ ಮಂತ್ರಗಳು, ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಪ್ರಬಲ ಶಕ್ತಿ. ಹಾಗಾಗಿ ಅದರ ಸದ್ಬಳಕೆಯನ್ನೇ ಮಾಡಬೇಕು. ಮನುಷ್ಯನ ಸ್ವಯಂ ಹಿತಾಸಕ್ತಿಗೆ, ಸ್ವಯಂ ಇಚ್ಛೆಗಳ ಪೂರ್ತಿಗೆ ಅಥವಾ ಭಗವಂತನನ್ನು ಪರೀಕ್ಷೆ ಮಾಡಲಿಕ್ಕೆ ಇದನ್ನು ಬಳಸಬಾರ್ದು. ನೋಡಲಿಕ್ಕೆ ಬ ಒತ್ತಾಯ ಮಾಡೋದು, ಬಂಧನಗೊಳಿಸೋದು, ಆ ರೀತಿಯಾಗಿ ಮಾಡಬಾರ್ದು. ನೀವು ಆಯ್ಕೆ ಮಾಡಬಾರ್ದು ಭಗವಂತನನ್ನು, ಭಗವಂತ ನಿಮ್ಮನ್ನು ಆಯ್ಕೆ ಮಾಡ್ಕೋಬೇಕು. ಆ ರೀತಿಯಾಗಿ ನೀವು ರಚನೆ, ನೀವು ಗಮನಿಸಿ ಎಷ್ಟು ಕೋಟಿ ಕೋಟಿ ಜನ ಎಲ್ಲ ಇದ್ದೇವೆ, ಯಾರಲ್ಲಿ ಪರಿವರ್ತನೆ ಆಗ್ತೈತೆ, ಯಾರು ದೇವರನ್ನು ಹುಡ್ಕೊಂಡು ಹೋಗೋ ಅಗತ್ಯನೇ ಇಲ್ಲ. ಭಗವಂತ ಹೃದಯವಾಸಿ. ನಮ್ಮ ಹೃದಯ ಏನು ಡವ ಡವ ಅನ್ನತ್ತೆ, ಇದನ್ನು ಯಾರೂ ಕೂಡ ಅಲಾರಾಮ್ ಸೆಟ್ ಮಾಡಿ ಬಿಡೋದಿಲ್ಲ. ನೀನು ಡಬ್ ಡವ ಡವ ಅಂತ ಇರುವಂತ ಅದು ಭಗವಂತ ಯಾವಾಗ ಪ್ರಥಮವಾಗಿ ಹುಟ್ಟುತ್ತೆ, ಈ ದೇಹ ಬಿಟ್ಟಾಗ್ಲೇನೆ ಅದು ನಿಲ್ಲೋದು. ಗಮನಿಸಿ, ಭಗವಂತ ಇದ್ದಾನೆ ಹೃದಯವಾಸಿ. ಅದರಿಂದಾಗಿ ಯಾರು ಯಾವ ರೀತಿಯಾಗಿ ಸಕಾರಾತ್ಮಕವಾಗಿ ಪರಿವರ್ತಿತವಾಗ್ತಾರೆ ಅವರನ್ನು ಭಗವಂತನೇ ನೋಡ್ತಾನೆ. ಯಾರು ಹೇಗಿದ್ದಾರೆ ಸದಾ ಕಾಲ ಕನೆಕ್ಟ್ ಇರ್ತಾರೆ, ಯಾವ ಸಂದರ್ಭದಲ್ಲೂ ಇಲ್ಲ. ಅದರಿಂದಾಗಿ ಯಾವುದೇ ಸಿದ್ಧಿ ಸಾಧನೆಯನ್ನು ಇತ್ಯಾದಿ ಮಾಡ್ತಕ್ಕಂಥವ್ರಿಗೆ ಕೆಲ ಆಚರಣೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ.
ಗಮನಿಸಿ, ಭಗವಂತ ಸದಾ ಕಾಲ ಉಪಸ್ಥಿತ. ನಮಂಗೆ ನಿದ್ದೆ ಮಾಡೋದಿಲ್ಲ, ನಮ್ಮಂಗೇನು ಅವ್ರಿಗೆ ಹಸುವಾಗೋದಿಲ್ಲ, ನಮ್ಮಂಗೆ ನೀರೇನು ಬೇಕಾಗಿಲ್ಲ, ನಮ್ಮ ನಮ್ಮ ರೀತಿಯಾಗಿ ಚಳಿ ಆಗೋದಿಲ್ಲ, ಸೆಕೆ ಆಗೋದಿಲ್ಲ, ಎಲ್ಲವೂ ಕೂಡ ತತ್ವಗಳಿಂದ ಅವರು ಮುಕ್ತ. ಈ ಭೌತಿಕ ಆಚರಣೆ ಎಲ್ಲ ವಿಧಾನಗಳಿಂದನೂ ಮುಕ್ತ. ಅವರು ಪ್ರಕಾಶಮಾನ ಸ್ವರೂಪ, ಬೇಕಂದ್ರೆ ಆಕಾರ ಸಾಕಾರ ನಿರಾಕಾರ ಸ್ವರೂಪವನ್ನ ಪಡೀತಾರೆ. ಅದರಿಂದಾಗಿ ಅವರು ಸದಾ ಜಾಗೃತಿ ಇರ್ತಾರೆ. ನಮ್ಮ ದೇಹಕ್ಕೆ ವಿಶ್ರಾಂತಿ ಬೇಕು, ಅವ್ರು ಹಾಗಲ್ಲ, ಸದಾ ಜಾಗೃತಿ ಇರ್ತಾರೆ. ಧ್ಯಾನದಲ್ಲಿ ನೀವು ನೋಡಿದ್ದೀರಲ್ವಾ, ಶ್ರೀಮನ್ನಾರಾಯಣನನ್ನ ಯೋಗ ನಿದ್ರೆ ಅಂತ ನಾವು ಕರಿತೇವೆ ಅದಕ್ಕೆ. ಅದು ಯೋಗದಲ್ಲಿರುತ್ತೆ. ಶಿವಪ್ಪ ಹಾಗೆ ಯೋಗ ಇರ್ತೆ, ಯೋಗ ಮಾಡ್ತಾರೆ. ಹಾಗೆ ಯೋಗ ಅಂದ್ರೆ ಧ್ಯಾನದಲ್ಲಿರುತ್ತೆ. ಅಂದ್ರೆ ಸದಾ ಗಮನಿಸ, ನಿದ್ದೆ ಮಾಡೋದಿಲ್ಲ ಅವರು. ನಿದ್ದೆ ಈ ದೇಹಕ್ಕೆ ಬೇಕು, ಈ ಪಂಚತತ್ವದ ದೇಹಕ್ಕೆ ಬೇಕು ಅಷ್ಟೇ, ವಿಶ್ರಾಂತಿಗೆ. ಅವ್ರ ಆ ರೀತಿ ಇರೋದು, ಜಾಗೃತಿ ಇರ್ತಾರೆ. ಅದರಿಂದಾಗಿ ಯಾರು ಸಕಾರಾತ್ಮಕ ರಚನೆ ಆಗ್ತಾರೆ, ನೀವು ಹುಡ್ಕೊಂಡು ಹೋಗೋದೇ ಬೇಡ, ಅದರ ಅಗತ್ಯನೇ ಇಲ್ಲ, ನೆಸಿಟಿನೇ ಇಲ್ಲ. ಆ ರೀತಿಯಾಗಿ ಭಗವಂತ ನಾವು ಹುಡ್ಕೋಗೋ ಜಾಗಕ್ಕೆ ಸಿಗ್ತಾರೆ, ಒಂದು ಜಾಗದ ಸೀಮಿತಾನ ಅವರು, ಆ ರೀತಿಯಾಗಿಲ್ಲ. ಸಮಸ್ತದಲ್ಲೂ ಕೂಡ ವ್ಯಾಪ್ತವಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಏನೇನಿದೆ ಎಲ್ಲ ಕೂಡ ಅವರೇ, ಅದೇ ಆಗಿದೆ. ಕಲುಷಿತ ಅಂದ್ರೆ ಅದೇ ಹೇಳ್ಬೇಡಿ. ನಿಮ್ಗೆ ಆಚರಣೆ ಕೂಡ ನಾನು ಬೇರೆ ವಿಡಿಯೋದಲ್ಲೆಲ್ಲ ಉದಾಹರಣೆ ಕೊಟ್ಟಿದ್ದೀನಿ. ಕಬಡ್ಡಿ ಆಟ ಆಡೋದಕ್ಕೆ ಒಂದು ಮೈದಾನ ಕ್ರಿಯೇಟ್ ಮಾಡಿದ್ದಾರೆ, ನಮ್ಮ ಮನುಷ್ಯ ಜೀವನ ಹೇಗಿದೆ ನೋಡ್ಕೊಂಡು ಬನ್ನಿ ಅಂತ. ಸುಮ್ಮನೆ ಆಟ ಆಡ್ಕೊಂಡು ಬರ್ಬೇಕು ಬಿಟ್ಟು ಹೊಡೆದಾಡ್ಕೊಂಡು ಅದಕ್ಕೆ ಅವರೇ ಕಾರಣ. ಹಾಗಾಗಿ ಇಲ್ಲೇನು ಕರ್ಮಫಲ ಘಟನೆಗಳು ನಡೀತಾ ಇದ್ರೆ ಭಗವಂತ ಕಾರಣ ಅಲ್ಲ, ಅವರು ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಏನು ಫಲ ಮಾಡ್ಕೊಂಡು ಮನುಷ್ಯ ಸ್ವಯಂ ಕಾರಣ, ಜೀವಾತ್ಮ. ಹ್ಮ್ ಹಾಗಾಗಿ ಭಗವಂತನ ದೂಷಿಸ್ಲಿಕ್ಕೆ ಬರುವುದಿಲ್ಲ. ಭಗವಂತರ ಸರ್ವತ್ರದಲ್ಲೂ ಕೂಡ ವ್ಯಾಪ್ತವಾಗಿದ್ದಾರೆ. ನಾವು ಇಂಥದ್ದೇ ಒಂದು ಮಂತ್ರದಿಂದ ಅಂತ ಹೇಳಿ ಅವರನ್ನು ಕರೀಲಿಕ್ಕೆ ಆಗೋದಿಲ್ಲ. ಶಾಬರ ಮಂತ್ರದಿಂದ ಸಾಧ್ಯ, ತಾಂತ್ರಿಕ ಮಂತ್ರದಲ್ಲೂ ಕೂಡ ಸಾಧನೆ ಮಾಡಿದ ಪಕ್ಷದಲ್ಲಿ ಮಾತ್ರ ಸಾಧ್ಯ. ಆದರೆ ಅದರ ಪರಿಣಾಮ ಶಾಬರ ಮಂತ್ರಗಳು ಲೋಕ ಕಲ್ಯಾಣಕ್ಕಾಗಿ, ಹಾಗೆಯೇ ತಾಂತ್ರಿಕ ಮಂತ್ರಗಳು ಕೂಡ ದುಷ್ಟಶಕ್ತಿಯ ನಿಗ್ರಹಕ್ಕಾಗಿ. ಅದು ಸಕಾರಾತ್ಮಕತೆಗೆ ಇರೋದು, ಅದನ್ನು ನಕಾರಾತ್ಮಕವಾಗಿ ಬಳಸ್ಕೋತಾರೆ. ಆದರೆ ವೈದಿಕ ಮಂತ್ರಗಳನ್ನು ಹೇಳಿ ನೀವು ಮುಖ್ಯವಾಗಿ ಗಮನಿಸಿ, ನೀವೇನು ಹುಡುಕೊಂಡು ಹೋಗೋದು ಬೇಡ. ನಿಮ್ಮಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಇದ್ದಂಥ ಪಕ್ಷದಲ್ಲಿ ಆ ದೈವಶಕ್ತಿಯ ಕೃಪೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗುತ್ತೆ, ದರ್ಶನ ಎಂಬತಕ್ಕಂಥ ಲಭ್ಯ ಆಗುತ್ತೆ. ಅವರ ಚಿತ್ರಣವನ್ನು ನೋಡೋದಕ್ಕೆ, ಅವರ ರೂಪ, ಅವರ ಸ್ಥಿತಿಗತಿಯನ್ನು ನೋಡೋದಕ್ಕೆ ನೀವು ಕೂಡ ಆಂತರಿಕವಾಗಿ ಪ್ರಿಪೇರ್ ಆಗಬೇಕು. ಹೇಗೆ ಹೇಗಿರ್ತಾರೆ, ಏನು ಎಂತು, ಆ ಜ್ಞಾನ ಏನು ಕೊಡ್ತಾರೆ ಅದನ್ನೆಲ್ಲ ಸ್ವೀಕರಿಸಿ, ಅದನ್ನು ಸ್ವೀಕರಿಸಿ ಅರ್ಥ ಮಾಡ್ಕೊಳ್ಳಿ. ಆಗ ಭಗವಂತನ ರೂಪ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಭಗವಂತನನ್ನು ನಾವು ಫೋಟೋದಲ್ಲಿ ಏನು ನೋಡ್ತೇವೆ, ನಾವು ಮೂರ್ತಿನಲ್ಲಿ ಏನು ನೋಡ್ತೇವೆ, ಅವ್ರು ಆ ರೀತಿಯಾಗಿ ಏನಿಲ್ಲ, ಆಕಾರ ಸ್ವರೂಪದಲ್ಲಿ ಬಂದಿದ್ದಾರೆ, ಆ ರೀತಿಯಾಗಿರ್ತಾರೆ. ಅವರ ನಿಜ ಸ್ವರೂಪ ಭಿನ್ನ, ಅಗಾಧ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಅದರಿಂದ ಸಮಸ್ತದಲ್ಲೂ ಕೂಡ ವ್ಯಾಪ್ತವಾಗಿರ್ತಕ್ಕಂಥದ್ದು. ಇದೆಲ್ಲ ಜ್ಞಾನ ಇತ್ಯಾದಿಯನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತಾರೆ. ನೀವು ತಿಳಿಯಿರಿ. ಪರೀಕ್ಷೆಗಳನ್ನು ನಿರ್ಮಾಣ ಮಾಡ್ತಾರೆ, ಅದರಲ್ಲಿ ನೀವು ಬಳಸ್ತಕ್ಕಂಥದ್ದು ಒಂದೇ, ಇದನ್ನು ನಾವು ಹೇಳ್ಕೊಡ್ಬಾರ್ದು. ಆದಾಗ್ಯೂ ಕೂಡ ನಿಮಗೆ ಯಾರ ಯಾರಿಗೆ ದೈವಶಕ್ತಿ ಅನುಗ್ರಹ ಕೃಪೆ ಇರುತ್ತೆ ಅವರಿಗೆ ವಿಷಯಗಳು ಪ್ರಾಪ್ತಿ ಆಗ್ತವೆ. ಆದರೆ ಸಕಾರಾತ್ಮಕತೆಯೇ ಇರಬೇಕು ಯಾವುದು ಸದಾ ಕಾಲ. ನೀವು ಸಕಾರಾತ್ಮಕ ಶುಭತೆ ನಿಮ್ಮಲ್ಲಿದ್ದಂಥ ಪಕ್ಷದಲ್ಲಿ. ಆದರೆ ನಾನೇನೇ ಹೇಳ್ಬೋದು, ಆದರೆ ಘಟನೆಗಳು ಬೇರೆ, ನೀವು ತೀರ್ಮಾನ ಮಾಡ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಅಂತಂಥ ಘಟನೆಗಳನ್ನೇ ನಿರ್ಮಾಣ ಮಾಡ್ತಾರೆ.
ಅದರಲ್ಲಿ ನೀವು ನಿರ್ಣಯಿಸ್ತಕ್ಕಂಥದ್ದು, ನೀವು ಆಡುವ ಮಾತು, ನೀವು ಆಲೋಚನೆ, ನೀವು ಮಾಡುವ ಕಾರ್ಯ ಎಲ್ಲವೂ ಕೂಡ ಸಕಾರಾತ್ಮಕದಿಂದಾನೇ ಇರಬೇಕು. ಅದು ನಾನು ಏನು ಮಾತಾಡ್ತಾ ಇದ್ದೇನೆ, ನಡೀತಾ ಇದ್ದೇನೆ, ಏನು ಆಲೋಚನೆ ಮಾಡ್ತಾ ಇದ್ದೇನೆ, ಇದು ಸಕಾರಾತ್ಮಕನಾ ಅಂತ ನಿಮ್ಗೆ ಗೊತ್ತಿರ್ಬೇಕಲ್ಲ. ಇದನ್ನೇ ನೀವು ನಿರ್ಣಯ ಮಾಡ್ಕೋಬೇಕು, ಇದನ್ನೇ ನೀವು ತಿಳ್ಕೊಂಡಿರ್ಬೇಕು. ಇದಕ್ಕೆ ಜ್ಞಾನ ಅಂತ ಕರಿತೀವಿ, ಇದಕ್ಕೆ ಧರ್ಮ ಅಂತ ಕರಿತೀವಿ, ಇದಕ್ಕೆ ಶುಭ ಅಂತ ಕರಿತೇವೆ, ಇದಕ್ಕೆ ಸಕಾರಾತ್ಮಕತೆ ಅಂತ ಕರಿತೀವಿ. ಇದೇ ದೈವವಾಣಿ, ಇದೇ ದಿವ್ಯವಾಣಿ. ಅದರಿಂದಾಗಿ ಅದನ್ನು ತಿಳ್ತಕ್ಕಂಥವ್ರು ನೀವೇ ಆಗಿರ್ಬೇಕು. ನಾನು ಏನು ಹೇಳ್ಕೊಟ್ರೇನು ಅದು ಸತ್ಯನ ಇದರ ಮಾರ್ಗ ಆಚರಣೆಯನ್ನ ಬಿಡಬೇಡಿ. ಸ ಸಕಾರಾತ್ಮಕತೆ ನಿಮ್ಮಲ್ಲಿದ್ದಂಥ ಪಕ್ಷದಲ್ಲಿ ಎಂಥ ಸಮಸ್ಯೆಗಳನ್ನು ಭಗವಂತ ನಿರ್ಮಾಣ ಮಾಡಿದ್ರೂ ಕೂಡ ಅದರಲ್ಲಿ ತೇರ್ಗಡೆಯನ್ನು ನೀವು ಹೊಂದ್ಬೋದು. ಆಗ ಶ್ರೇಷ್ಠತೆ ನಿಮ್ಗೆ ಪ್ರಾಪ್ತಿಯಾದರೆ ಭಗವಂತನ ಸೂ ರೂಪ, ಲಾವಣ್ಯ, ಆ ಭಗವಂತನ ಕೃಪೆ, ಅವರ ಊರ್ಜೆ ಎಲ್ಲ ಕೂಡ ನೀವು ತಿಳಿಬೋದು, ನೋಡ್ಬೋದು, ಗಮನಿಸಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮಂತ್ರದ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆತ್ಮಗಳ ಸಮಸ್ಯೆ ಏನಿರುತ್ತೆ ತಂತ್ರ ಮಂತ್ರ ಮಾಟ ಮಂತ್ರ ಇತ್ಯಾದಿ ಮಾಡಿದ್ರೆ ದೂರ ಆಗ್ತಾವೆ. ಜೊತೆಗೆ ದೋಷ ಇತ್ಯಾದಿ ಇದ್ದರೆ ಪರಿಶೀಲನೆಯನ್ನು ಮಾಡ್ಕೊಳ್ಳಿ, ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಯಾರನ್ನೊಂದು ಆತ್ಮಗಳೇ ಇರ್ತಾವೆ, ಅವುಗಳಿಗೆ ನಿಮಗೆ ದೇಹ ಸಿಕ್ಕಿರಲಿಲ್ಲ, ಜೀವನ ಸಿಕ್ಕಿರೋದಿಲ್ಲ, ಅವ್ರಿಗೂ ಕೂಡ ಅನುಕೂಲ ಆಗಬೇಕಲ್ವಾ. ದೋಷ ಇತ್ಯಾದಿಗಳಿದ್ರೆ ಪರಿಶೀಲನೆಯನ್ನು ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಅನುಭವಿಸಿದ್ರೆ ಅಲ್ಲಿ ಮುಕ್ತಾಯ, ಅವು ಹೋಗ್ತವೆ. ನೀವು ಅನುಭವಿಸ್ಲಿಲ್ಲ ಅಂತ ಅಂದಂಥ ಪಕ್ಷದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಅವ್ರಿಗೆ ಪರಿಹಾರ ಆಗುತ್ತೆ, ನಿಮ್ಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಅದರಿಂದ ಪರಿಹಾರನೇ ಮಾಡ್ಕೊಳ್ಳಿ, ಎರಡು ಶುಭಕರವೇ. ಇಲ್ಲ ಒಂದು ಅನ್ಸ್ ಅನುಭವಿಸಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. ತಂತ್ರಮಂತ್ರ ಬಾಧೆಗಳನ್ನು ಸಂಕಲ್ಪ ಮಾಡಿ ಅದನ್ನು ನಿವಾರಣೆ ಮಾಡ್ಕೊಳ್ಳಿ. ಹೊಟ್ಟೆಗಿತ್ತಿನಿಂದ ಇತ್ಯಾದಿ ಸಮಸ್ಯೆಯನ್ನು ಮಾಡ್ತಾ ಇದ್ರೆ ಅದನ್ನು ನೀವು ಸಂಕಲ್ಪ ಮಾಡಿ ಹಾಕೊಳ್ಳೋದ್ರಿಂದ ಯಾವ್ದು ಪರಿಹಾರ ಬೇಕಾಗಿಲ್ಲ, ಹಾಗೇನೆ ಪರಿಹಾರ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ನೀವು ಹಾಕೊಳ್ಳಿ. ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಚೆನ್ನಾಗೋದು, ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆತ್ಮ ಸಮಸ್ಯೆ ನಿವಾರಣೆಗೆ ಆಯಿಲ್ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದರ ಪರಿಣಾಮದ ಬಗ್ಗೆ ಸ್ಪೆಷಲ್ ವಿಡಿಯೋನೇ ಇದೆ, ಆ ವಿಡಿಯೋನ ವೀಕ್ಷಿಸಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ಉಳ್ಕಲ್ಲು ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Phone number six three six four two zero five zero seven eight.